ಈಗ ಮೀನು ಹಿಡಿಲಿಕ್ಕೆ ಹೆಂಗೆ ನಿಮ್ಮ ಜಾನಣ್ಣ, ನಮ್ಮ ತಂದೆ, ಗನ್ನಿ ಸಾಬ್?
ಮೀನಿಗಂತೆಲ್ಲ ಅವ್ರದ್ದೊಂದು ಟೈಮ್ ಅಂದರೆ ಸಾಯಂಕಾಲ ಏಳು ಗಂಟೆ ಹೋಗ್ಬಿಟ್ರಂದ್ರೆ ನಿಂತ್ಕೊಳೋದು.
ಹ್ಮ್
ಈ ಕಡೆ ಬೌಂಡ್ರಿ ಈ ಕಡೆ ನಿಂತ್ಕೊಳೋದು ನಾವು, ಆ ಕಡೆ ಆ ಕಡೆ ನಿಂತ್ಕೊಂಡ್ಬಿಡೋದು ಪೆಡರ್.
ಹ್ಮ್
ಹೋ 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 ಅನ್ನೋದು ಆ ಕಡೆ ಈ ಕಡೆ.
ಏನು ಕೈಯಲ್ಲಿ ಏನು ಟಾರ್ಚ್ ಇರ್ತಿತ್ತಾ?
ಹಾಂ ಹಾಂ ಬ್ಯಾಟ್ರಿ ಕಟ್ಟಿ ಕಡಿಕೆ ಹೋ ಹೋ ಅಂತಾನೆ ಇಳಿದಾಗೋದು.
ಬ್ಯಾಟ್ರಿ ಇಟ್ಕೊಂತಿದ್ರ? ಹಾಂ ಹ್ಮ್
ಇಳಿದೆಲ್ಲ ಸುತ್ತ ಹೊಡೆದು ಬಂದಮೇಲೆ ಇವರೆಲ್ಲ ಬಂದು ನಾವೆಲ್ಲ ಬಂದು ಮಲ್ಕೊಂಡ್ಬಿಡ್ತಿದ್ದೀವಿ. ಇವ್ರು ಕರೆಕ್ಟ್ ಟೈಮ್ ಮೂರು ಗಂಟೆ ಅಂದರೆ ಮೂರು ಗಂಟೆ.
ಹಾಂ ಯಾರ್ಯಾರು?
ಇವರು ಮೂರು ಜನರದ್ದು, ಗಣಿಯಣ್ಣ, ಜಾನಣ್ಣ, ನಿಮ್ಮ ತಂದೆ.
ಹಾಂ, ಮೂರು ಗಂಟೆ ರಾತ್ರಿ ಹೋಗೋರು ಇವರು.
ಮೂರು ಗಂಟೆ ಕರೆಕ್ಟಾಗಿ.
ಹಾಂ
ನಾವೆಲ್ಲ ಹತ್ತು ಹನ್ನೊಂದು ಗಂಟೆ ತನಕ ಕಾದ್ರೂ ಮೀನು ಶಬ್ದನೂ ಗೊತ್ತಲ್ಲ ನಮಗೆ ಅಂತೆಲ್ಲ.
ಹ್ಞೂ
ಆ ಟೈಮಿಗೆ ಮೀನು ಬಂದು ಬಿಡೋ, ಅಯ್ಯೋ ಹತ್ತ ಒಂದಾಗ ಅವ್ರು ಎಷ್ಟು ಮೀನು ತಿಂದಿದ್ದಾರೆ ಅಂತ ಗೊತ್ತಿಲ್ಲ.
ಹತ್ತು ಮೀನು ಹೊಡಿಯೋದು ಇವರು.
ಹ್ಞೂ ಬಾ,
ಹ್ಞೂ ಹ್ಞೂ ಮತ್ತೆ ಅಲ್ಲ, ನೀರೊಳಗೆ ಇಳಿಯತ್ತಿದೆ, ಇಳಿದು ಆಳಕ್ಕೆ ಹೋಗ್ತಿದ್ರು ಅಂತ ಹೇಳಿದಿಲ್ಲ ಯಾರ್ಯಾರು?
ನಿಮ್ಮ ತಂದರು ಹೋಗ್ತಿದ್ರು, ಜನ ಹೋಗ್ತಿದ್ರು, ಗಣಿಯಣ್ಣ ಹೋಗ್ತಿದ್ರು.
ಹಾಂ ಎಷ್ಟು?
ಒಂದು ಒಂದು ಮೊಣಕಾಲ್ಗಿಂತ ಮೇಲೆ ನೀರು, ಹ್ಞೂ ಅಂಥ ನೀರು ಹೋಗೋದು.
ಹಾಂ ಹಾಂ
ನಾವೆಲ್ಲ ನನ್ನ ಮೊಣಕಾಲಿಂದ ಕೆಳಗೆ ಆವಾಗ.
ಹಾಂ ಅವ್ರು ಆಳದಲ್ಲಿ ಹೋಗ್ತಿದ್ರು ಅವರು.
ಅಯ್ಯೋ ಆಳ ಅವ್ನು ಮೀನು ಒಳ್ಳೆ ಮೀನು ಹೊಡೆಯೋದು.
ಆಳದಲ್ಲಿ ಮೀನು ಸಿಗ್ತಿತ್ತಾ? ಹಾಂ
ಆವಾಗಂತ ಇಂತಿಂಥ ಕುಚ್ಚಿರೋವು ಎಷ್ಟು ದೊಡ್ಡವು.
ಹಾಂ ಈಗ ಆ ಕುಚ್ಚನ್ನ ಮೀನೇ ಇಲ್ಲ ಈಗ.
ಈಗ ಎಂತ ಈಗ ಒಂದು ಹತ್ತು ವರ್ಷ ಆಗೋದು ಈಗ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಕೊರವ ಮೀನೆಲ್ಲ ಇದ್ದಾವೆ, ಎಷ್ಟು ದೊಡ್ಡಕ್ಕಿದ್ದಾವೆ ಈಗ.
ಇವರು ಶಂಶಣ್ಣನ್ ಗೊತ್ತಾ ಮೀನು ಹಿಡಿಯೋದು, ಗಾಣ ಹಾಕೋದು?
ನಾವು ಶಂಷಣ ಶಂಷಣ ಅಡ್ಗಾಣದೊಳಗೆ ಎತ್ತಿದ ಕೈ
ಆಡ್ಗಾಣ ಅಂದ್ರೆ ಏನದು?
ಹಿಂಗೆ ಕುಣಿಸೋದು.
ಅಲ್ಲಲ್ಲ, ಅಷ್ಟು ಜಾಗ ಕ್ಲೀನ್ ಮಾಡಿರಲ್ಲ, ಮರಿ ಮರಿ ಮೀನು ಅದು.
ಅದು ಇವು ಮರಿ ಮೀನಿಗೆ ಇವ್ರು ಮಾಡೋದು ನಮ್ಮ
ಭಾಷಣನ.
ಭಾಷಣ.
ಹಾ
ಅದು ಕ್ಲೀನ್ ಮಾಡೋದು ಮರಿನೋ ಮರಿ ಇರೋ ಜಾಗದಾಗೆ. ಅದ್ರ ಮೇಲೆ ಒಂದು ತವರೆಯಲ್ಲಿ ಮುಚ್ಚೋದು, ಮನೆಗೆ ಬರೋದು, ನಿಧಾನ ಕೊನೆ ತೊಗೊಂಡು ಎತ್ತಿ ಹಾಕೋದು.
ಹಾ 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 ಹಾ
ಅದು ಅಲ್ಲೇ ಇರೋದು ಮೀನು ಸಿಗೋದು ಅವ್ರಿಗೆ. ಹ್ಞೂ ಜಾಗ ಮಾಡಿಟ್ಟದು.
ಏನ್ ಮಾಡ್ತಿದ್ರು? ಆ ಹುಲ್ಲೆಲ್ಲ ತೆಗೆದು ಕ್ಲೀನ್ ಮಾಡಿ ಒಂದು ಜಾಗ ಮಾಡೋದು.
ಹಾಂ, ಅದ್ರ ಮೇಲೆ ತವರೆಲ್ಲ ಮುಚ್ಚಿಬಿಡೋದು, ಸುಮ್ಮನೆ ಇರೋದು.
ಹಾ ಹಾ ಹಾ
ಮತ್ತು ಸ್ವಲ್ಪ ನೋಟ ನೋಡ್ತಿದ್ರು, ಮೀನು ಆಡ್ತಾ ಅಂತ ಹೇಳಿದ ತಕ್ಷಣ ಮನೆಯಿಂದ ಕುಣಿ ತೊಗೊಂಡು ಎತ್ತಾಗಿ ಹಿಡ್ಕೊಂಬಂದು ನೋಡೋದು.
ದೊಡ್ಡ ಮೀನು ಅವೆಲ್ಲ.
ಹಾಂ ಸರಿ, ಇಷ್ಟು ದೊಡ್ಡದು ಅವಾಗೆಲ್ಲ.
ಗಾಣ ಹಾಕೋದು ಶಂಶಣ್ಣನ?
ಶಂಷಣ ಮಾತ್ರ ಎತ್ತಿದ ಕೈ ಕಾಣ ಹಾಕೋದು.
ಡೈಲಿ ಎಷ್ಟು ಮೀನು ಹಿಡಿತಿದ್ರು ಶಂಶಣ್ಣ?
ಅದೇನೋ ಗೊತ್ತಿಲ್ಲ, ಅವ್ರ ಜೀವನನೇ ಅದ್ರೊಳಗೆ ಮಾಡಿದ್ದಾರೆ.
ಹಾ, ಶಂಶಣ್ಣ ಹೋಗ್ತಿರಲಿಲ್ಲ.
ಕೆಲಸಕ್ಕೆಲ್ಲ ಹೋಗ್ತಿದ್ರು ಅವರು.
ಆಮೇಲೆ ಮತ್ತಿನ್ನೊಂದು, ಆನ್ಮರಿ ಮಾಯಮ್ಮನ ಮನೆಗೆ ಕೊಡೋರು, ಅಕ್ಕಿ ತಗೊಂಡು ಹೋಗ್ತಿದ್ರು ಅವ್ರ ಮನೆಯಿಂದ, ಅವ್ರಿಗೆ ಮೀನು ತಗೊಂಡೋಗಿ ಕೊಡೋರು. ಹೌದಾ? ಬರ್ಮಣ್ಣ ಬರ್ಮಣ್ಣ ಬರ್ಮಣ್ಣ
ಹಾಂ, ಬರ್ಮಣ್ಣ ಮತ್ತು ಇನ್ನೊಬ್ಬ ಇದ್ದವನು,
ಇದು ಒರಲೆ ಹುತ್ತದ ತಗೊಂಡು ಬಂದು ಕೂಣಿ ಹಾಕೋದು ರಾತ್ರಿ.
ಅದು ನಿಚಡಿ ಬರ್ಮಣ್ಣ ನಮ್ಮನ್ನ.
ನಿಚಡಿ ಬರ್ಮಣ್ಣ. ಹ್ಮ್ ಅವ್ರು ಹೆಂಗದು?
ಏ ಅವರಿದು ಒರ್ಲೆ ಗೆದ್ಲೆ ಹಿಡ್ಕೊಂಬರೋದು, ಕೂಣಿ ಒಳಗೆ ಹಾಕೋದು, ಇದ್ರಾಗ ಇಡೋದು ಕೆರೆ ಒಳಗೆ ರಾತ್ರಿ ಹೊತ್ತು.
ರಾತ್ರಿ ರಾತ್ರಿ ಇಟ್ಟು ಹೋಗೋದು. ಹ್ಮ್, ಬೆಳಿಗ್ಗೆ ಬರೋದು.
ಚೋಳಿ ಮೀನು ಬಿಡೋದು.
ಅದಕ್ಕೆ ಚೋಳಿ ಮೀನೇ ಜಾಸ್ತಿ ಅದಕ್ಕೆ.
ಚೋಳಿ ಮೀನೇ ಪೂರ್ತಿ, ಬೇರೆ ಮೀನು ಬಿಡ್ ಬಿಡ್ತಿದ್ದಿಲ್ಲ.
ಹಾ,
ಒಂದು ರೂಪಾಯಿಗೆ ಆರು ಏಳು ಕೊಡೋರು.
ಒಂದೆರಡು ರೂಪಾಯಿ ಸಿಕ್ಕರೆ ಸಾಕು ಪಾಪ ಅವರಿಗೆ.
ಅಲ್ಲ, ಆವಾಗ ಐದು ರೂಪಾಯಿ ಮಾಡಿದರೆ ಮುಗೀತು.
ದೊಡ್ಡ ದುಡ್ಡು ಅವಾಗ ಕೂಲಿ ಎಷ್ಟಿತ್ತು
ಎಂಥದ್ದು ಎಂಟಾಣೆ.
ಆ ಲೆಕ್ಕದಲ್ಲಿ? ಐದು ರೂಪಾಯಿ ಸಿಕ್ಕರೆ ದೊಡ್ಡ ಕೂಲಿ, ಹತ್ತು ದಿವಸದ ಕೂಲಿ ಸಿಕ್ಕಿದಂಗೆ ಆಯ್ತು.
ಹ್ಞೂ, ಅದೇ ಅವ್ರಿಗೆ ಅದೇ ಕೆಲಸ.
ಹಾ, ನಿಚಡಿ ಬರ್ಮಣ್ಣ,
ಹ್ಞೂ, ನಿಚ್ಚುಡಿ ಬರ್ಮನೆ ನಮ್ಮ ಪೇಟೆ ಒಳಗೆ ಚಲ್ವಾದಿ ಚನ್ನಬಸಣ್ಣ.
ಚ ಚನ್ ಬಸಣ್ಣ ಅವ್ರದ್ದು ಅದೇ ಕೆಲಸ.
ಹ್ಞೂ, ಅಷ್ಟರ ಮೇಲೆ ಅಷ್ಟರ ಮೇಲೆ ಈ ಕೃಷ್ಣ ಮತ್ತು ಈ ಮತ್ತೊಬ್ಬ ಬರ್ಮಣ್ಣ ಅಂತಿದ್ದ, ಅವರೆಲ್ಲ ಓದಿ ಅವರಿಗೆಲ್ಲ ಶುರು ಆಯ್ತು.
ಹ್ಮ್ ಹಾ, ಜಬರ್ ಸಾಬ್ರು ಶುರು ಮಾಡ್ಕೊಂಡ್ರು.
ಹ್ಞೂ, ಜಬ್ಬರ್ ಸಾಬ್ ಕುಣಿ ಆಗ್ತಿದ್ದಿಲ್ಲ.
ಹಾ
ಜಬ್ಬರ್ ಸಾಬ್ರು ಏನಾದ್ರು ಇರುಗುಣಿನೇ. ಹ್ಞೂ, ಭಾರಿ ಕಷ್ಟ.
ಹ್ಮ್ ಹ್ಮ್ ಹ್ಮ್. ಕೆರೆ ಬೇಟೆ ಎಲ್ಲ ಇತ್ತ ಅವಾಗ? ಇಲ್ಲಲ್ಲ, ಆ ಕಾಲದಾಗ ಇರ್ಲಿಲ್ಲ.
ಇಲ್ಲ, ಎಂಥದ್ದಿಲ್ಲ.
ಸಾಂಗ್ಲಿಯಾನ ನೆನಪೈತೆ ನನಗೆ? ಸಾಂಗ್ಲಿಯಾನ ಸಾಂಗ್ಲಿಯಾನ ಬಂದಿದ್ದು.
ಹಾಂ, ಸಾಂಗ್ಲಿಯಾನ ಬಂದಿದ್ದು ನಮ್ಮ ಉಪೇಂದ್ರ ಮನೆಗೆ ಬಂದಿದ್ದು.
ಹಾ,
ಸುಮ್ಮನೆ ನೋಡಿದ್ದೆ ಯಾವಾಗ ನಮಗೆ ಹತ್ತು
ಅಲ್ಲ, ಹಕ್ಕಿ ಹಕ್ಕಿ ಹೊಡಿತಿದ್ರು ಗೊತ್ತಾ ಕೆರೆ ಹತ್ರ?
ಇಲ್ಲ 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 ನೋಡಿಲ್ಲ.
ಅದ್ನೇನು ನೋಡಿಲ್ಲ. ಹ್ಮ್ ಹ್ಮ್. ಪ್ಯೂಸ್ ನೆನಪಿದೆ ನಿಂಗೆ?
ಹಾಂ, ಏ ಪ್ಯೂಸ್ ಅಂತ ಪ್ಯೂಸ ನಮ್ಮ ಎಡೆಯಲ್ಲಿದ್ದು ಕಾಡರಾಜ ಅವನು.
ಪ್ಯೂಸ ಪ್ಯೂಸ
ಅವನದು ಅಭ್ಯಾಸ ಏನು ಬಿಡಿ ಕಲಿಯೋದು.
ಪಾಪ ಸತ್ತೋಗ್ಬಿಟ್ಟ, ಊರ್ಲಾಕೊಂಡು ಸತ್ತೋಗ್ಬಿಟ್ಟ.
ಹ್ಞೂ, ಊರ್ಲಾಕೊಂಡು ಸತ್ತೋದ. ಹಾಂ, ಮತ್ತು ಅವನಿಗೆ ಏನೇ ಮಾಡಲಿ ಇತ್ತು.
ವಿಚಿತ್ರ.
ಈ ಕೆರೆಗಾರ ಬರಲಿಕ್ಕೆಲ್ಲ ಹಾಕಿದ್ದೆಲ್ಲ ಹೊತ್ಕೊಂಬರೋ ಕೆಲಸ ಎಲ್ಲ ಇತ್ತು ಅವನ ಹತ್ರ. ಮೀನು ಹಿಡಿಯೋದು ಶಿಕಾರಿ ಒಳಗೆ ಎತ್ತಿದ ಕೈ. ಅವ್ರ ಮನೆಗೆ ಮಡಕೆ ತೊಳಿತಿದ್ದಿಲ್ಲ.
ಅದು ಅಷ್ಟು ಮೀನು ಇಟ್ಕೊಂಡು ಹೋಗ್ಬಿಡ್ತಿದ್ದ ಅಲ್ಲ.
ಹ್ಞೂ ಹ್ಞೂ ಅವನಿಗೆ ಓದ್ತಿದ್ದಿದ್ರೆ ಮತ್ತು ಅವನಿಗೆ ಯಾರಿಗೂ ಮೋಸ ಮಾಡೋಕೆ ಬರ್ತಿದ್ದಿಲ್ಲ.
ಆಗ ಏನು ಸಣ್ಣ ಊರಲ್ವ ಇದು, ಎಲ್ಲ ತಿನ್ನಕ್ಕೋಸ್ಕರ ಆಸೆ ಆಸೆ ಅಷ್ಟೇ.
ಅದೇ ಅಷ್ಟೇ. ಹಾಂ
ಏನೋ ಒಂದು ತಿನ್ಬೇಕು ಅಂತ ಒಂದು ಆಸೆ, ಇನ್ನೆಂಥದ್ದಿತ್ತು ಇನ್ನು ಅವಾಗ?
ಅಷ್ಟೇ.
ಮತ್ತೆ ಏನಿತ್ತು ಅವಾಗ? ಅಂಗಡಿ ಇತ್ತ, ಏನಿತ್ತು?
ಅವನು ಅಲ್ಲ, ಬೆಲ್ಲ ಇಲ್ಲಿ ಮೂರ್ನಾಲ್ಕು ಸೈಟ್ ಮಾಡಿದ್ದು ಅವನೇ ಸಹ ಅಲ್ಲ ಈ ರೋಡ್ನಾಗೆ.
ತಿಂದ್ರೆ ಬೆಲ್ಲ ಅಲ್ಲ, ಮನೇಲಿ ಬೆಲ್ಲ ಒಂದಿರೋದಷ್ಟೇ. ಹಾ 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 ಹಾ.
ಹಾಂ, ಅವರು ಅಕ್ಕ ಮಾಡಿದ್ದು ಜಾಗನೂ ಅವನೇ ಮಾಡಿಕೊಟ್ಟಿದ್ದು. ಎರಡು ಮೂರು ಸೈಟ್ ಮಾಡಿ ಮಾರ್ದ ಅವನು.
ಸತೀಶ್ ಹೋಗ್ಲಿ ಅಂತ.
ಆಯ್ತು, ಮಾತಾಡ್ತೀರಿ ಸರ್.
ಆಯ್ತು.